ರಾಜ್ಯ ಸರ್ಕಾರ ಹೊಸ ವರ್ಷಕ್ಕೆ ಬಿಗ್ ಶಾಕ್ ಕೊಡ್ತಲ್ಲ, 15% ಟಿಕೆಟ್ ದರ ಏರಿಕೆ ಮಾಡಿ, ಏನು ಅನ್ಸುತ್ತೆ?
ಕೈ ಕೊಡ್ತಾ ಇದ್ದಾರೆ.
ಏನು ಕೈ?
ಕಾಂಗ್ರೆಸ್ ಕೈ ಕೊಡ್ತಾ ಇದ್ದಾರೆ. ಇನ್ನೇನು ಮಾಡ್ತಾರೆ ಹೇಳಿ? ಎಲ್ಲರಿಗೂ ಜನಗಳಿಗೆಲ್ಲ ಕೈ ಕೊಟ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಯಾವ ತಾನೇ ಅವ್ರು ಉದ್ಧಾರ ಮಾಡ್ತಾ ಇದ್ದಾರೆ ಹೇಳಿ?
ಹ್ಞೂ ಬೇರೆ ಬೇರೆ ಸರ್ಕಾರ ಯಾವುದು ಉದ್ಧಾರ ಮಾಡೈತೆ?
ಹಾಂ, ಬೇರೆ ಸರ್ಕಾರ ಮಾಡಿದ್ದಾರೆ ಸ್ವಲ್ಪನಾರು. ಇವ್ರು ಯಾವುದ್ರಲ್ಲಿ ಮಾಡಿದ್ದಾರೆ? ನೀರು ತೊಳಿ, ಹಾಲು ತೊಳಿ, ಹಾಂ, ಎಣ್ಣೆ ತೊಳಿ, ಎಲ್ಲ ರೈಟ್ ಜಾಸ್ತಿ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಎಲ್ಲ ರೇಟ್ ಜಾಸ್ತಿ.
ಈಗ ಇದಕ್ಕೂ ಕೈ ಹಾಕಿದ್ದಾರೆ.
ಹ್ಞೂ ಹ್ಞೂ
ಹಾಂ,
ಪಂಚ ಗ್ಯಾರಂಟಿಗಳೇ ಇದಕ್ಕೆಲ್ಲ ಕಾರಣ ಅಂತೀರಾ?
ಇದು ಕಾರಣ ಅದೇನೆ, ಪಂಚ ಗ್ಯಾರಂಟಿಗಳೇ. ಪಂಚ ಗ್ಯಾರಂಟಿ ಕೊಡ್ಬೋದು, ಯಾವ ಥರ ಕೊಡಬೇಕು ಅನ್ನೋದು ಇವ್ರಿಗೆ ಗೊತ್ತಿಲ್ವಲ್ಲ.
ಹ್ಞೂ
ಈ ಸೀನಿಯರ್ ಸಿಟಿಸನ್ಗೆ, ಸ್ಕೂಲ್ ಮಕ್ಳುಗಳಿಗೆ, ಆರೋಗ್ಯಕ್ಕೆ ಎಲ್ಲ ಕೊಟ್ಟಿದ್ರೆ ಅನುಕೂಲ ಆಗೋದು. ಇವ್ರು ಕೊಟ್ಟಿರೋದು ತಗೊಂಡೋಗಿ ಎಲ್ಲರಿಗೂ ಕೊಟ್ಕೊಂಡು ಕೂತ್ಕೊಂಡ್ರೆ,
ಹ್ಞೂ
ಹಾಂ, ನೋಡಿದ್ರೆ ಒಂದು ರೋಡ್ ಉದ್ಧಾರ ಆಗಿಲ್ಲ, ಒಂದು ಇದು ಉದ್ಧಾರ ಮಾಡಿಲ್ಲ. ಹಾಂ, ಎಷ್ಟು ಜನ ಪರದಾಡ್ತಾ ಇದ್ದಾರೆ, ಸ್ಕೂಲ್ ಮಕ್ಳುಗಳಿಗೆ ಎಷ್ಟು ಪ್ರಾಬ್ಲಮ್ ಆಗಿದೆ.
ಗ್ಯಾರಂಟಿಗಳು ನಿಲ್ಲಿಸ್ಬೇಕು ಅಂತೀರಾ?
ಗ್ಯಾರಂಟಿಗಳು ನಿಲ್ಸೋದು ಬೇಡ,
ಹಾಂ, ಈ ಕಡೆ ಗ್ಯಾರಂಟಿಗಳು ನಿಲ್ಸೋದು ಬೇಡ, ರೇಟು ಕಮ್ಮಿ ಆಗಬೇಕು ಅಂದ್ರೆ ಹೆಂಗಾಗುತ್ತೆ?
ಸೀನಿಯರ್ ಸಿಟಿಸನಿಗೆ ಕೊಡಲಿ, ಮಕ್ಳುಗಳಿಗೆ ಕೊಡಲಿ, ಅನುಕೂಲ ಆಗುತ್ತೆ. ಈಗ ಎಷ್ಟೋ ಜನ ಪಾಪ ಸೀಟ್ ಇಲ್ದಲ್ಲೇ ಓಡಾಡ್ತಾ ಇದ್ದಾರೆ. ಸೀನಿಯರ್ ಸಿಟಿಸನ್ಗೆ ಸೀಟಿಲ್ಲ.
ಬಸ್ಗಳು ಕಮ್ಮಿ ಆಗಿದಾವ ಏನು?
ಬಸ್ ಕಮ್ಮಿ ಆಗಿದೆ. ಬಸ್ ತೊಗೊಳಕ್ಕೆ ಕಾಣಲ್ವಾ? ಈಗ KSRTC ಬಿಟ್ಟು ಹಳ್ಳಿಗಳ ಕಡೆಗೆಲ್ಲ BMTC ಬಿಡ್ತಾ ಇದ್ದಾರೆ. ಹಳ್ಳಿಗುಡಿಗಳ ಕಡೆಗೆ BMTC ಬಿಡ್ತಾ ಇದ್ದಾರೆ, KSRTC ಇಲ್ಲ.
ಹೊಸ ಬಸ್ ಪರ್ಚೇಸ್ ಮಾಡಕ್ಕೆ ಖಜಾನೆಯಲ್ಲಿ ದುಡ್ಡಿಲ್ವಾ ಏನು?
ಮಾಡಿದಾರಲ್ಲ ಅವ್ರಿದ್ದು.
ಹೊಸ ಬಸ್.
ಹೊಸ ಬಸ್ ಖರೀದಿ ಮಾಡಿದ್ರೆ ತಾನೇ ಅವ್ರಿಗೆ ದುಡ್ಡು ಬರೋದು. ಮಿನಿಸ್ಟ್ರುಗಳಿಗೆ ದುಡ್ಡು ಇನ್ನೆಲ್ಲಿಂದ ಬರುತ್ತೆ? ಹೊಸ ಬಸ್ ಖರೀದಿ ಮಾಡಿದ್ರೇ ದುಡ್ಡು ಬರೋದು.